ಬೆಂಗಳೂರು ನಾನ್ ಸ್ಟಾಪ್ ಕೆ ಎಸ್ ಆರ್ ಟಿ ಸಿ ಬಸ್ನಲ್ಲಿ ಯುವತಿಯೊಬ್ಬಳಿಗೆ ಲೈಂಗಿಕ ಕಿರುಕುಳ ಕೊಟ್ಟ ಪ್ರಕರಣದಲ್ಲಿ ಇಪ್ಪತ್ತ ಆರು ವರ್ಷದ ಯುವಕನೊಬ್ಬನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಶನಿವಾರ ಸಂಜೆ ಸುಮಾರು ಏಳು ಗಂಟೆಯ ಸುಮಾರಿಗೆ ಬೆಂಗಳೂರಿನಿಂದ ತುಮಕೂರಿಗೆ ಬರ್ತಾ ಇದ್ದ ಕೆ ಎಸ್ ಆರ್ ಟಿ ಸಿ non stop ಬಸ್ನಲ್ಲಿ ಈ ಘಟನೆ ಜರುಗಿದೆ. ಬಸ್ನಲ್ಲಿ ಇದ್ದ ಯುವಕನೊಬ್ಬ ಸಹ ಪ್ರಯಾಣಿಕೆಯಾಗಿದ್ದ ಯುವತಿಯ ಮೇಲೆ ಹಸ್ತಮೈಥುನ ಮಾಡಿದ ಆರೋಪ ಎದುರಿಸ್ತಾ ಇದ್ದಾನೆ. ಘಟನೆಯ ನಂತರ ಪ್ರಯಾಣಿಕರು ತಕ್ಷಣವೇ ಯುವಕನನ್ನ ಹಿಡಿದು ಬಸ್ ನಿಲುಗಡೆ ಮಾಡಿಸಿದ್ದಾರೆ. ಬಂಧಿತನ ಹೆಸರು ಜೀವನ್ ರಾಜ್, ತುಮಕೂರಿನ ಕೃಷ್ಣನಗರ ನಿವಾಸಿ ಅಂತ ಹೇಳಲಾಗ್ತಾ ಇದೆ. ಘಟನೆಯ ಬಗ್ಗೆ ಚಾಲಕ ಜಗದೀಶ್ ಹಾಗೂ ಕಂಡಕ್ಟರ್ ಕೂಡಲೇ ಗಮನ ಹರಿಸಿ ಪೊಲೀಸರನ್ನ ಸಂಪರ್ಕಿಸಿ ಆರೋಪಿಯನ್ನು ಒಪ್ಪಿಸಿದ್ದಾರೆ. ನವೆಂಬರ್ ಕ್ರಾಂತಿ ಬಗ್ಗೆ ಸಚಿವ ಜಮೀರ್ ಅಹಮದ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಸಂಬಂಧ ಮಾತನಾಡಿದ್ರು, ನವೆಂಬರ್ ಕ್ರಾಂತಿಯೇ ಇಲ್ಲ, ಕ್ರಾಂತಿ ಎಂಬುದು ಮಾಧ್ಯಮ ಸೃಷ್ಟಿ ಮಾತ್ರ ಎಂದಿದ್ದಾರೆ. ಸಿದ್ದರಾಮಯ್ಯ ಅವರು ಮುಂದಿನ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿರಲಿದ್ದಾರೆ ಮತ್ತು ಸರ್ಕಾರದ ಸಚಿವ ಸಂಪುಟ ಪುನರ್ರಚನೆ ಆಗಲಿದ್ದು ಇದರ ಬಗ್ಗೆ ಸಿದ್ಧತೆಗಳು ಕೂಡ ನಡೀತಾ ಇದೆ ಎಂದಿದ್ದಾರೆ. ಮಂತ್ರಿ ಆಗಬೇಕು ಅಂತ ಎಲ್ಲರಿಗೂ ಆಸೆ ಇರೋದು ಸಹಜ, ಆದರೆ ನಮ್ಮ ಪಕ್ಷದಲ್ಲಿ ಜಗಳಗಳು ಇಲ್ಲ. ಜಗಳಗಳು ನಮ್ಮಲ್ಲಲ್ಲ, ಬಿಜೆಪಿಯಲ್ಲಿ ಇದೆ. ಅವರಲ್ಲಿನ ಐದು ಗುಂಪುಗಳು ಒಬ್ಬೊಬ್ಬರು ಸಿಎಂ ಆಗಬೇಕೆಂಬ ಆಸೆ ಹೊಂದಿದ್ದಾರೆ ಎಂದಿದ್ದಾರೆ. ರಾಷ್ಟ್ರದ ಪ್ರಸಿದ್ಧ ಸಂಘಟನೆಯಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗೆ ರಾಜ್ಯ ಸರ್ಕಾರ ಬ್ರೇಕ್ ಹಾಕುವ ಸಾಧ್ಯತೆ ಬಗ್ಗೆ ಗಂಭೀರ ಚರ್ಚೆ ನಡೀತಾ ಇದೆ. ಕೆಲವು ಶಾಸಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈ ಕುರಿತ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಿರುವುದಾಗಿ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಪ್ರಸ್ತಾವನೆಯಲ್ಲಿ ಶಾಲಾ ಕಾಲೇಜು ಆವರಣ, ಸರ್ಕಾರಿ ಮೈದಾನ, ಉದ್ಯಾನವನ, ಹಾಸ್ಟೆಲ್, ಕ್ಯಾಂಪಸ್ ಸೇರಿ ಸಾರ್ವಜನಿಕ ಹಾಗೂ ಸರ್ಕಾರಕ್ಕೆ ಸಂಬಂಧಿಸಿದ ಸ್ಥಳದಲ್ಲಿ ಆರ್ಎಸ್ಎಸ್ ಚಟುವಟಿಕೆಗಳನ್ನು ನಿಷೇಧಿಸಬೇಕೆಂಬ ಆಗ್ರಹವನ್ನು ವ್ಯಕ್ತಪಡಿಸಲಾಗಿದೆ. ಜೆಪಿ ಪಾರ್ಕ್ನಲ್ಲಿ ನಿನ್ನೆ ನಡೆದ ಬೆಂಗಳೂರು ನಡಿಗೆ ಸಾರ್ವಜನಿಕ ಕಾರ್ಯಕ್ರಮದ ವೇಳೆ ಆರ್ಆರ್ ನಗರ ಶಾಸಕ ಮುನಿರತ್ನ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ನಡುವಿನ ವಾಗ್ದಾಳಿ ಜೋರಾಗಿದೆ. ಮುನಿರತ್ನ ಆರೋಪಿಸ್ತಾ ಇದ್ದಂತೆಯೇ ಚನ್ನಪಟ್ಟಣ ಹಾಗೂ ಕನಕಪುರದಿಂದ ರೌಡಿ ಶೀಟರ್ಗಳನ್ನ ಕರೆಸಿ ನನ್ನ ಮೇಲೆ ಹಲ್ಲೆ ನಡೆದಿದೆ, ನನ್ನ ಜೀವ ಉಳಿದಿರುವುದು ಪೊಲೀಸರು ಕಾರಣ, ಕಾಂಗ್ರೆಸ್ ಸರ್ಕಾರ ನನ್ನ ವಿರುದ್ಧ ರಾಜಕೀಯ ಕೇಸ್ಗಳನ್ನ ಹೂಡಲು ಯತ್ನಿಸ್ತಾ ಇದೆ, ರಾಜೀನಾಮೆ ಕೊಡಲ್ಲ, ಸತ್ತರು ಇಲ್ಲೇ ಸಾಯ್ತೀನಿ ಎಂದಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವ ಡಿಕೆ ಶಿವಕುಮಾರ್, ಇದು ಸರ್ಕಾರದ ಶಿಲಾನ್ಯಾಸ ಕಾರ್ಯಕ್ರಮವಲ್ಲ, ಸಾರ್ವಜನಿಕರ ಸಮಸ್ಯೆ ಆಲಿಸುವ ಕಾರ್ಯಕ್ರಮ, ಎಲ್ಲರಿಗೂ ಗೌರವ ಕೊಟ್ಟಿದ್ದೀವಿ. ಮುನಿರತ್ನ ಕಾರ್ಯಕ್ರಮ ಹಾಳು ಮಾಡಲೆಂದೇ ಬಂದಿದ್ರು, ಇಂಥವರನ್ನ ಗೆಲ್ಲಿಸಿದ್ದು ಮತದಾರ ತಪ್ಪು ಎಂದಿದ್ದಾರೆ. ಸರ್ಕಾರದ ಭವಿಷ್ಯವನ್ನ ಬಲ್ಲವನಂತೆ ಭವಿಷ್ಯ ನುಡಿದ ಬ್ರಹ್ಮಾಂಡ ಗುರೂಜಿಯ ಹೇಳಿಕೆಗೆ ಕಾಂಗ್ರೆಸ್ ಶಾಸಕ ಕದಲೂರು ಉದಯ್ ಕೆಂಡಾಮಂಡಲವಾಗಿದ್ದಾರೆ. ಎಸ್ ಬ್ರಹ್ಮಾಂಡ ಗುರೂಜಿಯ ಮುಂದೆ ದೇಶದ ಅಧಿಕಾರ ಸನ್ಯಾಸಿಗಳ ಕೈಯಲ್ಲಿ ಎನ್ನುವ ಭವಿಷ್ಯವಾಣಿ ಕುರಿತು ಮಾತನಾಡಿದ್ರು. ಆತನು ಯಾರು ಸರ್ಕಾರದ ಭವಿಷ್ಯ ಹೇಳೋಕೆ, ಈ ದೇಶದ ಭವಿಷ್ಯ ಜನ ನಿರ್ಧಾರ ಮಾಡ್ತಾರೆ ಎಂದಿದ್ದಾರೆ. ಆತ ಯಾವನೋ ಆ ದಂಡಪಿಂಡದ ವಿಚಾರ ಬೇಡ, ಪುಕ್ಸಟ್ಟೆ ರೋಲ್ ಕಾಲ್ ಮಾಡಿಕೊಂಡು ಜನರಿಗೆ ಮಂಕುಬೂದಿ ಎರಚಿ ಚಿಲ್ಲರೆ ಕಾಸಲ್ಲಿ ಬದುಕ್ತಾ ಇದ್ದಾನೆ, ಅವನು ಯಾಕೆ ಸರ್ಕಾರದ ಭವಿಷ್ಯ ಹೇಳ್ತಾನೆ? ಕಳೆದ ಕೆಲ ದಿನಗಳಿಂದ ಗುರೂಜಿ ಮಾಡಿದ ರಾಜಕೀಯ ಭವಿಷ್ಯವಾಣಿ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದ್ದು, ಅದಕ್ಕೆ ಪ್ರತ್ಯುತ್ತರವಾಗಿ ಈ ರೀತಿಯ ತೀವ್ರ ಪ್ರತಿಕ್ರಿಯೆಗಳು ಹೊರಬರ್ತಾ ಇದೆ. ಹಳೆ ಮೈಸೂರು ಭಾಗದ ಮಂಡ್ಯದಲ್ಲಿ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನೀಡಿದ ವಿವಾದಾತ್ಮಕ ಹೇಳಿಕೆಗಳು ಚರ್ಚೆಗೆ ಗ್ರಾಸವಾಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹಿಂದೂ ಸರ್ಕಾರ ಬರಬೇಕು ಅಂತ ಕೂಗು ಎಲ್ಲೆಡೆ ಕೇಳಿಸ್ತಾ ಇದೆ ಅಂತ ಹೇಳಿದ್ದಾರೆ. ಶಾಸಕ ಯತ್ನಾಳ್ ಮಾಧ್ಯಮದ ಜೊತೆ ಮಾತನಾಡಿ, ಹಿಂದುತ್ವದ ಜಾಗೃತಿ ಇಲ್ಲದಿರುವುದು ಸಮುದಾಯದ ಭವಿಷ್ಯವನ್ನ ಅಪಾಯಕ್ಕೊಳಪಡಿಸ್ತಾ ಇದೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಂಡ್ಯ, ಮದ್ದೂರು ಸೇರಿ ಹಳೆ ಮೈಸೂರು ಭಾಗದಲ್ಲಿ ಹಿಂದೂಗಳು ಜಾಗೃತರಾಗ್ತಾ ಇದ್ದಾರೆ. ಕಲ್ಲು ತೂರಾಟಗಳ ವೇಳೆ ಹಿಂದೂಗಳು ತಾವು ಏಕತೆವಂತು ಎಂಬುದನ್ನು ಮರೆತಿದ್ದು ಇನ್ನು ಮುಂದೆ ಜಾಗೃತರಾಗಬೇಕಾಗಿದೆ ಎಂದಿದ್ದಾರೆ. ಅವರು ಸರ್ಕಾರದ ವಿರೋಧದಲ್ಲಿಯೂ ಕೂಡ ತೀವ್ರ ವಾಗ್ದಾಳಿ ಮಾಡಿದ್ದಾರೆ. ಈ ಸರ್ಕಾರ ಹಿಂದೂಗಳ ರಕ್ಷಣೆ ಕೊಡುವಲ್ಲಿ ವಿಫಲವಾಗಿದೆ. ಹಿಂದೂಗಳ ಮೇಲೆ ನಡೀತಾ ಇರುವ ದೌರ್ಜನ್ಯ ಪ್ರಕರಣದಲ್ಲಿ ಪ್ರಕರಣ ವಾಪಸ್ ತೆಗೆದುಕೊಂಡಿಲ್ಲ. ಆದರೆ ಕೆಜಿಹಳ್ಳಿ ಮತ್ತು ಡಿಜೆಹಳ್ಳಿ ಪ್ರಕರಣಗಳ ಆರೋಪಿಗಳ ಮೇಲಿನ ಕೇಸುಗಳನ್ನ ಕಾಂಗ್ರೆಸ್ ಸರ್ಕಾರ ವಾಪಸ್ ಪಡಿತಾ ಇದೆ ಅಂತ ಆರೋಪಿಸಿದರು. ಚನ್ನಪಟ್ಟಣ ಹಾಗೂ ಕನಕಪುರದಿಂದ ರೌಡಿಗಳನ್ನ ಕರೆಸಿ ನನ್ನ ಮೇಲೆ ಹಲ್ಲೆ ನಡೆಸಲಾಗಿದೆ. ನಾನು ಬದುಕಿದ್ದೀನಿ ಅಂದ್ರೆ ಅದು ಪೊಲೀಸರ ಸಮಯಕ್ಕೆ ಆಗಮಿಸಿರೋದ್ರಿಂದ ಎಂದು ಬಿಜೆಪಿ ಶಾಸಕ ಮುನಿರತ್ನ ಅವರು ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಮತ್ತಿಕೆರೆಯ ಜೆಪಿ ಪಾರ್ಕ್ನಲ್ಲಿ ನಡೆದ ಬೆಂಗಳೂರು ನಡಿಗೆ ಕಾರ್ಯಕ್ರಮದಲ್ಲಿ ಡಿಕೆಶಿ ಭಾಗವಹಿಸಿದ ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಮುನಿರತ್ನ, ಕಾರ್ಯಕ್ರಮಕ್ಕೆ ರೌಡಿ ಶೀಟರ್ಗಳನ್ನ ಕರೆಸಲಾಗಿತ್ತು ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಅವರು ತಮ್ಮ ಸೋತ ನಂತರ ನಾನೇ ಟಾರ್ಗೆಟ್ ಆಗಿದ್ದೇನೆ, ನನಗೆ ಆಹ್ವಾನವೂ ಕೂಡ ಇಲ್ಲದೆ ಕಾರ್ಯಕ್ರಮ ನಡೆಸಿದ್ದಾರೆ. ನಾನು ಈ ವಿಚಾರ ಪ್ರಶ್ನಿಸಿದ ನಂತರ ನನ್ನ ಮೇಲೆ ಹಲ್ಲೆ ಮಾಡಲಾಗಿದೆ ಎಂದಿದ್ದಾರೆ. ಮುನಿರತ್ನ ಅವರು ಸರ್ಕಾರಿ ಕಾರ್ಯಕ್ರಮದಲ್ಲಿ ಸ್ಥಳೀಯರ ಶಾಸಕರ ಫೋಟೋ ಹಾಕುವುದು ಸಹಜ, ಆದರೆ ಈ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ಅಧಿಕಾರ ಗೌರವವೂ ಕೂಡ ನೀಡಲಾಗಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇದು ಸರ್ಕಾರಿ ಕಾರ್ಯಕ್ರಮವೇ ಅಥವಾ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮವೇ ಎಂದು ಪ್ರಶ್ನೆ ಮಾಡಿದ್ದಾರೆ. ಹಿರಿಯ ನಟ ಶಿವರಾಜ್ ಕುಮಾರ್ ಅವರು ನಿನ್ನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರಕ್ಕೆ ಭೇಟಿ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ್ರು, ದೊಡ್ಡಬಳ್ಳಾಪುರಕ್ಕೆ ಯಾವಾಗಲೂ ಬರ್ತಾ ಇರ್ತೇನೆ, ಇಲ್ಲಿಗೆ ಬರೋದು ನನಗೆ ಖುಷಿಯ ವಿಷಯ ಅಂತ ಹೇಳಿದ್ದಾರೆ. ಅವರು ಕೆಎಸ್ಎಸ್ ಗೌಡ ಅವರ ಊರು ಯಾಕೆ ವಿಶೇಷ ಎಂಬುದರ ಕುರಿತು ಮಾತನಾಡಿ, ಕೆಎಸ್ಎನ್ ಗೌಡರ ಊರು ದೊಡ್ಡಬಳ್ಳಾಪುರ, ನಮ್ಮಿಬ್ಬರ ನಡುವೆ ಒಂದು ಬಾಂಧವ್ಯವಿದೆ. ಅಭಿಮಾನಿಗಳು ಇಲ್ಲಿ ಹಲವಾರು ಸಾಮಾಜಿಕ ಸೇವೆಗಳನ್ನ ಮಾಡ್ತಾ ಇದ್ದಾರೆ, ಇಲ್ಲಿಗೆ ಬರೋದು ನಮಗೆ ಹೆಮ್ಮೆ ಅನಿಸುತ್ತೆ ಎಂದಿದ್ದಾರೆ. ಸಿನಿಮಾ ವಿಚಾರದಲ್ಲಿ ಮಾತನಾಡಿ, ಕಾಂತಾರ ಚಿತ್ರದ ಯಶಸ್ಸನ್ನ ಪ್ರಶಂಸಿಸಿದ ನಟ ಶಿವರಾಜ್ ಕುಮಾರ್, ಕನ್ನಡ ಸಿನಿಮಾ ಈ ಮಟ್ಟದ ಎತ್ತರವನ್ನ ತಲುಪಿರೋದು ತುಂಬಾ ಖುಷಿಯ ಸಂಗತಿ. ಈ ರೇಂಜ್ಗೆ ಹೋಗಿದ್ದು ನೋಡಿ ಬಹಳ ಸಂತೋಷವಾಗಿದೆ ಎಂದಿದ್ದಾರೆ. ಬೆಂಗಳೂರಿನ ಕೆಆರ್ಪುರ ಉಪ ವಿಭಾಗದ ಮೇಡಹಳ್ಳಿಯಲ್ಲಿ ನಿನ್ನೆ ಭೀಕರ ಕ್ರೇನ್ ಅವಘಡ ಸಂಭವಿಸಿದೆ. ಬೃಹತ್ ಗಾತ್ರದ ಟವರ್ ಕ್ರೇನ್ ತುಂಡಾಗಿ ಬಿದ್ದು ಪಕ್ಕದಲ್ಲಿ ಇದ್ದ ಖಾಸಗಿ ಶಾಲೆ ಮತ್ತು ಬಾಡಿಗೆ ಮನೆಗಳ ಸಮೀಪ ಧರೆಗುರುಳಿದ್ದು ಭಾರೀ ಅನಾಹುತದ ಅಂಚಿನಿಂದ ತಪ್ಪಿಸಿಕೊಂಡ ಘಟನೆ ಜರುಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸದಿದ್ದರೂ ಬಾಡಿಗೆ ಮನೆಯಲ್ಲಿ ವಾಸವಿದ್ದ ಐವರು ಗಾಯಗೊಂಡಿದ್ದಾರೆ. ಈ ಪೈಕಿ ಒಬ್ಬರ ಸ್ಥಿತಿ ಗಂಭೀರವಾಗಿದೆ ಅಂತ ವರದಿಯಾಗಿದೆ. ಗಾಯಾಳುಗಳನ್ನ ಭಟ್ರಹಳ್ಳಿ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
ಧೈರ್ಯ ಇದ್ರೆ ಸಾಬರು ಹಾಕುವ ಟೋಪಿಗೆ ಜಾಲರಿ ಟೋಪಿ ಎನ್ನಲಿ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸವಾಲ್ ಹಾಕಿದ್ದಾರೆ. ಈ ಸಂಬಂಧ ನಗರದಲ್ಲಿ ಮಾತನಾಡಿದ್ರು. ಧೈರ್ಯ ಇದ್ರೆ ಸಾಬರು ಹಾಕುವ ಟೋಪಿಗೆ ಜಾಲರಿ ಟೋಪಿ ಅಂತ ಕರೆದಂತೆ ಹೇಳಲಿ. ಆ ರೀತಿ ಮಾತನಾಡಿದ್ರೆ ಸಾಬರು ಇವರನ್ನ ಆಡಳಿತ ಮಾಡಲು ಬಿಡಲ್ಲ ಅಂತ ವ್ಯಂಗ್ಯವಾಡಿದ್ರು. ಇದರಿಂದ ಅವರು ಮುಸ್ಲಿಂ ಸಮುದಾಯವನ್ನ ಬಿಟ್ಟುಕೊಡುವ ಕಾನೂನು ಪ್ರಕ್ರಿಯೆಗಳ ವಿರುದ್ಧ ಮತ್ತು ಆರ್ಎಸ್ಎಸ್ ಬಗ್ಗೆ ಕಾಂಗ್ರೆಸ್ ನಾಯಕರು ಮಾಡಿರುವ ಟೀಕೆಗೆ ತೀವ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಅಧಿಕಾರ ನಡೆಸದೆ ಡಿನ್ನರ್ ಪಾರ್ಟಿಯಲ್ಲಿ ಮುಳುಗಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ. ಅದರ ಪರಿಣಾಮವಾಗಿ ಅತ್ಯಾಚಾರ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದೆ. ಅತಿವೃಷ್ಟಿಯಿಂದ ರೈತರು ಬೀದಿಗೆ ಬಂದರೂ ಕೂಡ ಈವರೆಗೂ ಪರಿಹಾರ ಘೋಷಣೆ ಆಗಿಲ್ಲ ಅಂತ ಕಿಡಿಕಾರಿದ್ರು.